ಹಾಯ್ ಫ್ರೆಂಡ್ಸ್, ನಮಸ್ತೆ. ಬನ್ನಿ, ಇವತ್ತು ನಿಮಗೆ 100 ವರ್ಷದ ಹಳೆಯ ಚಹಾ ಪುಡಿಯ ಸೀಕ್ರೆಟ್ ಹೇಳ್ಕೊಡ್ತೇನೆ. ಯಾಕಂತಂದರೆ ಈ ಚಹಾನ ಕುಡಿದ್ರೆ ಗಂಟಲಲ್ಲಿ ಕಫ ಇರೋದಿಲ್ಲ, ನೆಗಡಿ, ತಲೆನೋವು, ಹಾಗೆ ಹೊಟ್ಟೆ ಒಳಗೆ ಉರಿ ಯಾವುದೂ ಇರೋದಿಲ್ಲ. ಇದನ್ನು ಇಂಗ್ಲೀಷಲ್ಲಿ ಲೆಮನ್ ಗ್ರಾಸ್ ಅಂತ ಕರೀತಾರೆ. ಮತ್ತು ಇಲ್ಲಿ ಉತ್ತರ ಕರ್ನಾಟಕದ ಕಡೆ ಗಂಜಾನ್ ಅಂತ ಕರೀತಾರೆ. ಒಂದೊಂದು ಕಡೆ ಲಿಂಬೆ ಹುಲ್ಲು ಅಂತಾರೆ. ಅಂದರೆ ನಿಂಬೆ ಹುಲ್ಲು ಸೇಮ್ ನಿಂಬೆ ಹಣ್ಣಿನ ಹಾಗೆ ವಾಸನೆ ಇರ್ತದೆ, ಅಷ್ಟೇ ಘಮ ಘಮ ಇರ್ತದೆ. ಇದು ನನ್ನ ಪಕ್ಕದ ಮನೇಲಿದೆ, ಹಾಗೆ ನಮ್ಮ ಮನೇಲೂ ಕೂಡ ಚಿಕ್ಕದಾಗಿ ಹಚ್ಚಿದ್ದೇನೆ. ಯಾರೇ ಬಂದರೂ ಕೂಡ ಆ ಗಿಡಕ್ಕೆ ಕೈ ಹಾಕಿ ಮುರ್ಕೊಂಡು ಹೋಗ್ತಾರೆ. ಯಾರೇ, ನಾ ತುಂಬ ಹಳ್ಳಿ ಜನರು ತುಂಬ ಜನ ನೋಡಿದ್ದೇನೆ. ಹಾಗೆ ನನ್ನ ಅತ್ತೆಯವರು ಕೂಡ ಬಂದ್ರೂ ಅವರು ಏನಂತಾರ ಅಂತ ಕೇಳ್ತಾರೆ. ಇಲ್ಲ ಏನೂ ಅನ್ನೋದಿಲ್ಲರಿ ಅಂದರೆ ಪಟ ಪಟ ಹೋಗಿ ಹರ್ಕೊಂಡು ಇಟ್ಕೊಳ್ತಾರೆ. ಇದ್ರ ಬಗ್ಗೆ ನೀವು ಕೇಳಿದ್ರೆ ನಿಜವಾಗ್ಲೂ ನೀವು ತುಂಬ ಅಂದರೆ ತುಂಬ ವಿಷಯ ಇದರಲ್ಲಿದೆ. ಇದರಿಂದ ಬಾಯಿ ಹುಣ್ಣು, ಕ್ಯಾನ್ಸರು, ಹಾಗೆ ಇದು ಗರ್ಭಿಣಿಯವ್ರು ಕುಡಿಬಾರ್ದು ಅಂತ ಹೇಳ್ತಾರೆ. ಆದರೆ ಇದರಷ್ಟು ಒಳ್ಳೆಯ ಚಹಾದ ಘಮ ಎಲ್ಲೂ ಸಿಕ್ಕುವುದಿಲ್ಲ. ನೀವು ಯಾವುದು ಯಾಲಕ್ಕಿ ಏನೂ ಹಾಕುವುದು ಬೇಡ, ಅಷ್ಟು ಘಮ ಇರ್ತದೆ. ಚಹಾ ಮಾಡೋ ವಿಧಾನನೂ ಕೂಡ ನಿಮಗೆ, ನಾನು ಒಬ್ಬಳೇ ಮನೇಲಿದ್ದೇನಲ್ವ, ಹಾಗಾಗಿ ಒಬ್ಬಳೇ ಇದ್ದಾಗ ನಿಮಗೆ ನನಗೊಬ್ಬಳಿಗಾಗುವಷ್ಟು ಚಹಾನ ನಿಮಗೆ ಮಾಡಿ ತೋರಿಸ್ತೇನೆ. ನೋಡಿರಿ, ನಾನು ನಿಂಬೆ ಹುಲ್ಲಂತೇನಲ್ಲ, ಅದನ್ನು ನಾನು ಒಣಗಿಸಿಟ್ಕೊಂಡಿದ್ದೆ. ಇದು 100-150 ವರ್ಷಗಳ ಹಿಂದಿನ ಒಂದು ಚಹಾ ಸೀಕ್ರೆಟ್ ಅಂತಲೇ ಹೇಳ್ಬೋದು. ಇದು ಎಲ್ಲರಿಗೂ ಇದ್ರ ಪಾಕ ವಿಧಾನ ಕೂಡ ನಿಮಗೆ ತೋರಿಸ್ಕೊಡ್ತೇನೆ. ನೋಡಿ, ನಾನು ಇದನ್ನು ಎಲೆಗಳು ತಂದಿಟ್ಟುಕೊಂಡಾಗ ಅದು ನೆರಳಲ್ಲೇ ಒಣಗಿದಾಗ ಅದು ಬಣ್ಣ ಹೋಗುವುದಿಲ್ಲ, ಈ ರೀತಿಯಲ್ಲೇ ಬಣ್ಣ ಇರ್ತದೆ. ನೀವು ಇದನ್ನು ಸಣ್ಣದಾಗಿ ಪುಡಿ ಮಾಡಿ ಚಹಾ ಪುಡಿಯಲ್ಲಿ ಮಿಕ್ಸ್ ಮಾಡಿ ಇಟ್ಕೋರಿ. ಇದನ್ನು ಹಸಿ ಅಂದರೆ ಸಿಕ್ಕೋದು ಮಳೆಗಾಲದಲ್ಲಿ ಚೆನ್ನಾಗಿದೆ, ಹಸಿ ಸಿಗ್ತದೆ. ಬಿಸಿಲು ಬಂದಾಗ ಇದೆಲ್ಲ ಒಣಗೋಗ್ತದೆ. ನೋಡಿ, ಇದನ್ನು ಯಾವ ರೀತಿ ನೀವು ಚೂಟಿ ಅದ್ರ ಘಮ ನೋಡಿದರೆ ಸೇಮ್ ನಿಂಬೆ ಹಣ್ಣಿನ ಸ್ಮೆಲ್ಲೇ ಇರ್ತದೆ ಅದಕ್ಕೆ. ಇದರ ಉರಿ ಮೂತ್ರ ಕಡಿಮೆ ಆಗ್ತದೆ, ಹಾಗೆ ಬಾಯಿ ಹುಣ್ಣು ಮತ್ತು ಬಾಯಿಲಿ ಇದನ್ನು ಒಂದು 2-3 ಎಲೆನ ನಾವು ಜಗದು ಬಾಯಿಯಲ್ಲಿ ನೀರು ಹಾಕಿ ಮುಕ್ಕಳಿಸಿದ್ರೆ ಅದು ಕಡಿಮೆ ಆಗ್ತದೆ. ಮತ್ತು ಇದರಿಂದ ಇದ್ರ ಎಣ್ಣೆ ಇದೆ ಅಂತೇಳಿ ಇದು ಆನ್ಲೈನಲ್ಲೂ ಕೂಡ ಮಾರಾಟ ಮಾಡ್ತಾರೆ ಈ ಒಣ ಎಲೆನ. ನಿಜವಾಗ್ಲೂ ತುಂಬ ಕಾಸ್ಟ್ಲಿ ಇದೆ ಇದು. ನಮ್ಮ ಹತ್ರ ಈಗ ಹಳ್ಳಿಲೆಲ್ಲ ಎಲ್ಲ ಹೊಲದಲ್ಲೂ ಕೂಡ ಈ ಬೇರು, ಗಂಜಾನ ಬೇರನ್ನು ಇದನ್ನು ಹಾಕಿರ್ತಾರೆ. ಯಾವ ರೀತಿ ಚಹಾ ಮಾಡ್ತಾರೆ ಹಸಿ ಇರಬೇಕಾದ್ರೆ ನೋಡಿರಿ, ನಾನು ಈಗ ಕಟ್ತಾ ಇದ್ದೇನೆ ನೋಡಿ. ಈ ರೀತಿಯಲ್ಲಿ ನಮ್ಮ ಅತ್ತೆಯವರು ಕಟ್ಟಿಬಿಟ್ಟು ಚಹಾ ಮಾಡ್ತೇವಲ್ಲ ಅದರಲ್ಲಿ ಹಾಕ್ತಾರೆ. ಇಲ್ಲ ಆದರೆ ಈಗ ಬೇಕಾಗುವಷ್ಟನ್ನು ತೊಗೊಂಡೋಗಿ ಒಲೆ ಮೇಲೆ ಹಾಕಿ ಕಟ್ಟಿರ್ತಾರೆ. ಎಷ್ಟು ಒಣಗಿದೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ತುಂಡು ಮಾಡಿ ಚಹಾದಲ್ಲಿ ಹಾಕ್ತಾರೆ. ಈ ರೀತಿಯಲ್ಲಿ ಮಾಡ್ತಾರೆ. ಯಾವುದೇ ರೀತಿ ಏಲಕ್ಕಿ ಅದು ಇಲ್ಲ ಏನೂ ಹಾಕೋದಿಲ್ಲ, ಅಷ್ಟು ಚೆನ್ನಾಗಿರ್ತದೆ. ನೋಡಿ, ನನಗೊಬ್ಬಳಿಗಾಗುವಷ್ಟು ನಾನು ಚಹಾ ಮಾಡಿ ತೋರಿಸ್ತಾ ಇದ್ದೇನೆ. ಅದು ಮಣ್ಣಿನ ಗಡಿಗೆಯಲ್ಲಿ ನೋಡಿ, ನಾನು ನೀರು ಹಾಕಿಬಿಟ್ಟು ಆ ಗಂಟು ಕಟ್ಟಿದ್ನಲ್ಲ ಲಿಂಬೆಹಣ್ಣು ಹುಲ್ಲನ್ನು, ಅದನ್ನು ಹಾಕ್ತಾ ಇದ್ದೇನೆ ನೋಡಿರಿ. ನೀವು ಲೆಮನ್ ಗ್ರಾಸ್ ಅಂತ ಹೇಳಿ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಅದ್ರ ಬಗ್ಗೆ ತುಂಬ ಅಂದರೆ ತುಂಬ ಡೀಟೇಲ್ಸ್ ಬರ್ತದೆ. ಯಾವ್ಯಾವುದಕ್ಕೆ ಏನೇನು ಆರೋಗ್ಯಕ್ಕೆ ಒಳ್ಳೆಯದು ಅಂತಲೂ ಕೂಡ ನಿಮಗೆ ತೋರಿಸ್ಕೊಡ್ತಾರೆ. ನೋಡಿ, ನಾನು ಚಹಾ ಪುಡಿ ಹಾಕ್ತಾ ಇದ್ದೇನೆ.
ಅದ್ರ ಪೌಡ್ರ್ ನಾನು ಮಿಕ್ಸ್ ಮಾಡ್ಕೊಂಡಿದ್ದೆ. ಹಾಗೆ ಏಲಕ್ಕಿ ಎಲೆ ಇರ್ತದಲ್ಲ, ನಾವೇನಾದ್ರೂ ಸ್ವೀಟ್ ಮಾಡಬೇಕಾದ್ರೆ ಏಲಕ್ಕಿ ಎಲೆ ಹಾಗೆ ಇರ್ತದೆ, ಅದನ್ನು ಕೂಡ ನಾನು ಮಿಕ್ಸ್ ಮಾಡಿ ಇಟ್ಕೊಳ್ತೇನೆ ಚಹಾ ಪುಡಿಗೆ. ನೋಡಿರಿ, ಬೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ನೋಡಿರಿ, ನೀವು ಇದು ಸಿಗ್ತಾ ನಿಮಗೆ ಎಲ್ಲೂ ಸಿಕ್ಕೋದಿಲ್ಲ ಅಂತಂದರೆ ನೀವು ಅಮೆಜಾನಲ್ಲಿ ಹುಡುಕ್ಬೋದು. ನೀವು ಲೆಮನ್ ಗ್ರಾಸ್ ಅಂತ ಹೇಳಿ ಸರ್ಚ್ ಮಾಡಿದ್ರೆ ನಿಮಗೆ ಅಮೆಜಾನಲ್ಲೂ ಕೂಡ ನಿಮಗೆ ಡಬ್ಬ ಸಿಗ್ತದೆ. ಇದರಿಂದ ತಲೆ ಹೊಟ್ಟು, ಇದ್ರ ನೀರೇನಿರ್ತದಲ್ಲ, ಇದರಿಂದ ತಲೆ ನೀರಿ ಸ್ನಾನ ಮಾಡಬೇಕಿದ್ರೆ ನೀರಲ್ಲಿ ಹಾಕಿ ಸ್ನಾನ ಮಾಡಿದ್ರೆ ತಲೆ ಹೊಟ್ಟು ಕೂಡ ಕಡಿಮೆ ಆಗ್ತದಂತ ಹೇಳ್ತಾರೆ. ನೋಡಿ, ಸ್ವಲ್ಪ ಆಗುವಷ್ಟು ನಾನು ಏನಂತೀರಿ ಶುಂಠಿ ಅಥವಾ ನೀವೇನಾದ್ರು ಜಿಂಜರ್ ಅಂತೀರಲ್ಲ, ಅದನ್ನು ಜಜ್ಜಿ ಹಾಕ್ಕೊಂಡಿದ್ದೇನೆ. ಅದು ಬೇಕು ಅಂತಲೇ ಇಲ್ಲ, ಯಾಕಂದರೆ ಈ ಎಲೆ ಘಮನೇ ತುಂಬ ಇರ್ತದೆ. ನೆಗಡಿ, ಕಫ, ತಲೆನೋವು ಯಾವುದೂ ಇರುವುದಿಲ್ಲ. ಮೊದಲಿನ ಕಾಲದವರೆಲ್ಲ ಚಹಾ ಪುಡಿ ಬಳಸೋದಕ್ಕಿಂತ ಹೆಚ್ಚಾಗಿ ಈ ಎಲೆನೇ ಬಳಸ್ತಾ ಇದ್ದರು. ಪ್ರತಿಯೊಂದು ಮನೆಯಲ್ಲೂ ಕೂಡ ಇದೇ ಇರ್ತಿತ್ತು. ನೋಡಿರಿ, ಒಬ್ಬೊಬ್ಬರಿಗೆ ಬೆಲ್ಲ ಹಾಕಿ ಚಹಾ ಮಾಡ್ಲಿಕ್ಕೆ ಬರೋದಿಲ್ಲ. ಯಾವತ್ತೂ ಚಹಾ ಕುದ್ದ ಮೇಲೆ ಹಾಲು ಹಾಕಬೇಕು. ಹಾಲು ಹಾಕಬೇಕಾದ್ರೆ ಬೆಲ್ಲ ಹಾಕಿದರೆ ಅದು ಒಡೀತದೆ. ನೋಡಿರಿ, ಈಗ ಇದು ಗಡಿಗೆಯಲ್ಲಿ ಚಹಾ ಮಾಡೋದು ತುಂಬ ಕಷ್ಟ. ಅದು ಉಕ್ಕಿ ಬರಬೇಕಿದ್ರೆ ಗ್ಯಾಸ್ ಬಂದ್ ಮಾಡಿಬಿಡಬೇಕು. ಅದು ಸಣ್ಣ ಫ್ಲೇಮಲ್ಲೇ ಚೆನ್ನಾಗಿ ಕುದಿಸ್ಕೋಬೇಕು. ಈಗ ನಾನು ಒಬ್ಬಳೇ ಇದ್ದ ಕಾರಣಕ್ಕೆ ಜಾಸ್ತಿ ಇಲ್ಲಲ್ಲ, ಹಾಗಾಗಿ ನಾನು ಜಾಸ್ತಿ ಫ್ಲೇಮ್ ಇಟ್ಟಿದ್ದೇನೆ. ನೋಡಿ, ಇದು ಚಹಾ ಆಗ್ತಾ ಉಂಟು. ಈಗ ಒಂದು ಸ್ವಲ್ಪ ಗ್ಯಾಸ್ ಸ್ಲೋ ಮಾಡಿಬಿಡಬೇಕು, ಇಲ್ಲಾಂದರೆ ನೀವು ಸಪ್ರೇಟ್ ತೆಗೆದಿಟ್ಕೊಳ್ಬೇಕು. ನೋಡಿ, ಈಗ ಇದು ಚೆನ್ನಾಗಿ ಕುದೀತಾ ಇದೆ. ಈಗ ಅದ್ರ ಘಮ ಎಲ್ಲ ಬಿಟ್ಟಿದೆ. ಈಗ ಆಯಿತು, ಚಹಾ ಆಯಿತು. ನೋಡಿ, ಚಹಾ ಪುಡಿಯೊಳಗೆ ಮಿಕ್ಸ್ ಮಾಡಿ ಇಟ್ಕೋರಿ, ಅಥವಾ ನೀವು ಒಣಗಿಸಿ ಬೇರೆ ಸಪ್ರೇಟಾಗಿ ಇಟ್ಕೋರಿ. ನೋಡಿರಿ, ಚಹಾನು ರೆಡಿ ಆಯಿತು. ಹಳೇ ಕಾಲದ ನೆನಪಾಗ್ತದಲ್ವ ಈ ರೀತಿಯಲ್ಲಿ, ಅದರಲ್ಲೂ ತುಂಬ ಚಳಿ ಚಳಿ ಇರಬೇಕಿದ್ರೆ ಈ ರೀತಿ ಚಹಾ ಮಾಡಿ ಕುಡಿದ್ರೆ ದೇಹದಲ್ಲಿರುವಂಥ ಕಫದ ಅಂಶ, ನೆಗಡಿ ಅಂಶ ಎಲ್ಲನೂ ಹೋಗ್ತದೆ. ಹಾಗೆ ಈ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you so much.